ಲೇ ಕಿಶೋರ, ಕ್ಲಾಸ್ ಬಿಟ್ಟು ಒಂದು ತಾಸು ಆಯ್ತು, ಆದ್ರೂ ಆ ಪ್ರಿನ್ಸಿಪಲ್ ಇನ್ನ ಆಕಿಗೆ ಬಿಡ್ತಾ ಇಲ್ಲ. ಆಕೇನು ಪ್ರಿನ್ಸಿಪಲ್ ಮಗಳ? ಅಷ್ಟು ಗೊತ್ತಾಗಲ್ಲ ನಾವು ಎಷ್ಟೊತ್ತೈತಿ ಇಲ್ಲಿ ನಿಂತು ಕಾಯ್ತೈತ.
ನಿಂಗೆ ಅಷ್ಟ ಆತಂತ ಮಾಡಿ ಅಲ್ಲೇ ಒಂದ್ ತಾಸ ಆತ್ ನಾನು ಕಾಯಾಗ ಕುಂತ. ನೋಡಿಲ್ಲ, ಅದಕ್ಕಂತ ಗಿಚ್ ರೆಡಿ ಆಗಿ ಬಂದೇನಿ, ಇನ್ನ ಬರಾತಿಲ್ಲ ಆಕಿ. ಇನ್ನೂ ಬರಾತಿಲ್ಲ ಅಲ್ಲಿ ಮಗ ಆಕಿ.
ಲೇ ಮಗ ಬಂದ್ರು ಲೇ ಮಗ ಈಗ.
ಒಂದು ತಾಸು ಆತಪ್ಪ, ಇನ್ನೂ ಬರವಳ್ಳಿಕ್ಕೆ. ದಿನ ಲಗುನ ಬರ್ತಿದ್ಲ, ಯಾಕೆ ಇಷ್ಟು ಲೇಟ್ ಮಾಡತ್ತಳೋ? ಎಕ್ಸ್ಟ್ರಾ ಕ್ಲಾಸ್ ಗೀಸ್ ನಡ್ದಿರ್ಬೇಕನ್ನ ಅಲ್ಲೇ. ಛ,
ಲೇ ಮಗ ಎಲ್ಲೋದುಳ್ಳೆ ಆಕಿ?
ಹೌದಲ್ಲಿ ಮಗ, ಬಾ.
ಎಷ್ಟೊತ್ತು ಮಾಡ್ತಿ? ನಾ ಇಲ್ಲಿ ಕಾಯಕತ್ತಿದ್ ಕಾಣತಿಲ್ಲ ನಿಂಗ. ಲೇಟ್ ಆಗೋದಿತ್ತಂದ್ರ ಮೊದ್ಲ ಹೇಳ್ಬೇಕು, ನಾವು ಲೇಟ್ ಆಗಾದ್ರ ಬರ್ತಿದ್ವಿ. ಎಲ್ಲಾ ಕೆಲಸ ಬಿಟ್ಟು ಕಾಯಕ ನಮ್ಮ ಮಹಾರಾಜ ಅಲ್ಲ ಇಲ್ಲಿ. ಇವತ್ತು ದುಡಿದ್ರೇನ ನಮ್ ಜೀವನ ಸಾಕ್ತೈತಿ, ನಿಂಗೆ ಗೊತ್ತೈತೋ ಇಲ್ಲೋ?
ನಿನ್ಗೆ ಎಷ್ಟ್ ಸತಿ ಹೇಳಿನ್ ನಾನು? ಬೆಳಗ್ಗೆ ಎದ್ದಾಗಿಂದ ಹೇಳಾಕತ್ತೀನಿಲ್ಲ, ಇವತ್ತು ಕಾಲೇಜ್ ಫೀಸ್ ಕಟ್ಟೋದು ಲಾಸ್ಟ್ ದಿನ ಐತಿ, ಕಟ್ಟಬೇಕಂತ ಹೇಳಿ. ನಿನ್ ಸಂಬಂಧ ಎಲ್ಲಾ ಲೇಟ್ ಆಗಿದ್ದು. ಪ್ರಿನ್ಸಿಪಲ್ ಒಂದ್ ತಾಸ್ ಇಟ್ಕೊಂಡ್ ಕುಂತಾನ, ಫೀಸ್ ಕಟ್ಟವ ಫೀಸ್ ಕಟ್ಟವ, ಇಲ್ಲಾಂದ್ರೆ ಎಕ್ಸಾಮ್ ಅಟೆಂಡ್ ಆಗಕ್ ಆಗಂಗಿಲ್ಲ ಅಂತ ಹೇಳಿ. ನಾ ಎಷ್ಟ್ ಅಂತ ಹೇಳಿ ಅಲ್ಲಿ ಪ್ರಿನ್ಸಿಪಾಲ್ ತಲಿ ತಿಂತಾನೆ, ಇಲ್ಲಿ ಬಂದ್ ನೀ ಭಯಾಕತ್ತಿ. ಹಂಗ ಓದಿಸ್ತೀನಿ ಅಂತ ಮಾತ್ ಕೊಡ್ದಲ್ಲ, ನೆಟ್ಟಗ್ ನೋಡ್ಕೋಬೇಕು.
ಓ ಫೀಸ್ ಅಲ್ಲ ನಾ ಕಟ್ತೇನೆ. ಇವತ್ತು ಹೆಂಗಾರ ಮಾಡಿ ದುಡ್ದು ರೊಕ್ಕ ಜೋಡಿಸಿ ನಾಳೆ ಫೀಸ್ ನಾನೇ ಕಟ್ತೇನೆ, ತಲೆ ಕೆಡ್ಸ್ಕೋಬೇಡ. ಹಾ, ನಾಳೆ ಎಕ್ಸಾಮ್ ಬರೆಯುವಂತೆ ನೀನು. ಹಾ ಬಾ, ಹತ್ತು ಹೋಗೋಣ.
ಮಾಮ, ನೀ ಯಾವಾಗ್ಲೂ ಬರೀ ಹಿಂಗ್ ಸುಳ್ಳ ಹೇಳ್ತೀನಿ, ಯಾವಾಗ ಫೀಸ್ ಕಟ್ತಿ?
ಇಲ್ಲ ಇಲ್ಲ ಇಲ್ಲ, ನಾಳೆ ಕಟ್ಟ ಕಟ್ತೇನೆ, ತಲೆ ಕೆಡ್ಸ್ಕೊ.
ನಾಳೆ ಕಟ್ಬೇಕಾ ಮತ್ತ?
ಹಾ ಹಾ ಸರಿ ಸರಿ ಸರಿ.
ಮಗ ಒಕ್ಕೊಳ್ಳೆ ಒಕ್ಕೊಳ್ಳೆ.
ಏ ಏನ್ರಲ್ಲೇ?
ಆಟೋ ಆಟೋ
ಅಣ್ಣ ಆಟೋ.
ಹಾ ಬರ್ರಿ, ಎಲ್ಲಿಗೆ ಹೋಗ್ಬೇಕಾ?
ಅಣ್ಣ, ಸಂಗೊಳ್ಳಿ ರಾಯಣ್ಣ ಸರ್ಕಲ್.
ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನೂರು ರೂಪಾಯಿ ಆಗ್ತೈತೆ.
ಲೇ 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 ಮಗ, ನೂರ್ ರೂಪಾಯಿ ಹೊಂದಿಸ್ಕೊಂಡೇನ್ಲೇ ನಾನ್ ನಿನ್ ನಂಬಿ. ನನ್ ಕಡೆ ಐವತ್ತು ರೂಪಾಯಿ ಐತ್ಲೇ. ನಮ್ ದೋಸ್ತ್ಯಾಗ ಮೋಸ ಮಾಡ್ಬೇಡ್ಲೇ ಮಗ. ನನ್ ಕೂಡ ಹುಡುಗಿ ಅದಾಳ್ಲೆ, ಅಸಹ್ಯ ಮಾಡಬೇಡ ಆಕಿ ಕೂಡ. ಪ್ರೀಚೆ ಪ್ರೀಚೆ ಕಣ್ಣು ಮುಚ್ಚಿ ನನ್ನ ಪ್ರೀಚೆ, ಮನಸ್ಸು ಬಿಚ್ಚಿ ನನ್ನ ಪ್ರೀಚೆ, ದಯಮಾಡಿ ಪ್ರೀಚೆ, ಕೃಪ ತೋರಿ ಪ್ರೀಚೆ, ಓ ಕಿರಣ ಓ ಕಿರಣ ಓ ನನ್ನ ಪ್ರೀತಿ ಕಿರಣ.
ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು. ಆಹಾ ಎಂತ ಮಧುರ ಯಾತನೆ, ಕೊಲ್ಲು ಹುಡುಗಿ ಒಮ್ಮೆ ನನ್ನ ಹಾಗೆ ಸುಮ್ಮನೆ.
ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ತೆಕ್ಕಿಗೆ ಸಿಗವಲ್ಲಿ ಹಕ್ಕಿ ಮನಿ ಕಡಿಗೆ ಬೆಟ್ಟ್ಯಾದ ಸಂಧಿ ಮುಂದ, ಹತ್ಯಾವ ಬಿಕ್ಕ ಹೋಗ್ಬ್ಯಾಡ ನಕ್ಕ, ಯಾಗಾರ ಬಾವೊಮ್ಮೆ ಬದಲಿಸಿದಿಕ್ಕ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಯಾರಿವಳು ಯಾರಿವಳು ಸೂಜಿ ಮಲೆ ಕಣ್ಣವಳು, ರಾಮನಳ್ಳಿ ತೋಟದಲ್ಲಿ ಗಮ್ಮನಂತೆ ಅರಳುವಳು.
ಅವನು ಎರಡೆರಡು ಬಾಟ್ಲಿ ಕುಡಿದ್ರು ಸರಿ, ಅಲ್ಲೆಲ್ಲ ಬಾಟ್ಲಿ ಐತಲ್ಲ. ಹಾ, ಇಲ್ಲೇ ಐತಿ, ಖಾಲಿ ಆಗೈತಿ. ಹಾ, ಸಿಕ್ಕಿ ಶಂಕ್ರವ, ಸಿಕ್ಕಿ ನೋಡ. ಹ್ಮ್ ಹಾ ಹಾ
ಮಾಮ ಎದಾಳು.
ಏ ಯಾವ
ಮಾಮ, ಅಕ್ಕ ಬಿಸಿ ರೊಟ್ಟಿ ಮಾಡ್ಯಾಳ, ತಿನ್ನೋದ್ ಬಿಟ್ಟು ಇಲ್ಲೇ ಯಾಕ್ ಕುಂತಿ?
ಎಲ್ಲಿ ಬಿಸಿ ರೊಟ್ಟಿ? ನಿಮ್ಮ ಅಕ್ಕ ಎರಡು ಕೊಟ ನಾನು ಇಲ್ಲಿ ಕಳ್ಸಾಳ.
ಯಾಕೆ ಮಾಮ?
ಯಾಕ ನನಗ ಕುಡಿದ್ ಬಿಡಂತಾಳ ನಿಮ್ಮ ಅಕ್ಕ. ಕುಡಿದ ನಾವು ಕುಡುಕ್ರ ಏನ್ರ ಕುಡಿದ್ ಬಿಟ್ಟಿವಪ್ಪ ಅಂದ್ರ ದೇಶದ ಬಗ್ಗೆ ಚಿಂತೆ ಮಾಡೋರು ಯಾರದಾರ ಹೇಳಿ? ಹಾ, ನಾವು ಕುಡಿದ್ ಬಿಡೋಂಗಲ್ಲ, ಕುಡಿದ್ ಬಿಡಂತಾಳ ನಿಮ್ಮ ಅಕ್ಕ ನಂಗೆ.
ಮಾಮ, ಅಕ್ಕ ನಿನಗೆ ಒಳ್ಳೇದ್ ಕೇಳಲ್ಲ, ಕುಡಿಯೋದ್ ಬಿಟ್ಬಿಡು ಮಾಮ.
ನಾ ಕುಡಿದ್ ಬಿಡುದು ಒಳ್ಳೇದ.
ನಾವು ಕುಡ್ದಿದ್ ರೊಕ್ಕದಾಗ ಅವ್ರ ಬಸ್ನಾಗ ಫ್ರೀ ಅಡ್ಯಾಡಕತ್ತಾರ. ಯಾರ ರೊಕ್ಕದಾಗ ಅಡ್ಯಾಡ್ತಾರ ಅಂದ್ ಮಾಡಿ ನಿಮ್ಮ ಅಕ್ಕ ನಾಲ್ಕು ನಾಲ್ಕು ದಿನ ಹೊಕ್ಕಾರಲ್ಲ ಧರ್ಮಸ್ಥಳದ ಟೂರ್, ಎಲ್ಲಿ ಹೊಕ್ಕಾರ ಅವ್ರ? ನಮ್ ರೊಕ್ಕದಾಗ ಹೊಕ್ಕಾರ ಅವ್ರ. ಹೇಳಿ ನೀನ ಹೇಳ, ಇದ್ರಾಗ ಒಳ್ಳೇದು ಕೆಟ್ಟದ್ದು ಅದನ್ನ ಕುಡಿದ್ ಬಿಡ್ಬೇಕು ಬಿಡ್ಬಾರ್ದು, ನೀ ಹೇಳಿ ನಂಗೆ.
ಮಮ್ಮ ಮುಂದೆ ಏನ್ ಮಾಡ್ತೀನಿ?
ಏನ್ ಮಾಡ್ತೀವಿ? ನಮ್ಮಂತ ಕುಡುಕರು ಇನ್ನು ಭಾಳ ಮಂದಿ ಇದಾರ. ನಾವೆಲ್ಲಾರು ಒಂದಾಗಿ ಕೂಡಿ ಕ್ಯಾಸ ಈ ಸರ್ಕಾರನೇ ಕೆಡಿ ಬಿಡ್ತೇವೆ. ಕೆಡಿವೆ ನಾವು ಕುಡ್ಕುರ್ದ ಒಂದ್ ಹೊಸ ಸರ್ಕಾರ ಕಟ್ಟಿಬಿಡ್ತೇವೆ. ಈಗೇನ್ ಹೆಣ್ಮಕ್ಳು ಫ್ರೀ ಫ್ರೀ ಅಂತ ಅಡ್ಡಾಡಕತ್ತಾರಲಿ ಬಸ್ ಗಿಸ್, ಇವನ್ನೆಲ್ಲ ಬಂದ ಮಾಡ್ಬಿಡ್ತೇವೆ. ಅವನ್ನ ಬಂದ್ ಮಾಡಿ ಇದ ನಮ್ ಗಂಡ್ಮಕ್ಳಿಗೆ ನಳದಾಗ ನಳದಾಗ ಸೆರೆ ಫ್ರೀ ಬರ್ಬೇಕಲ್ಲ ಮನೆಗೂ, ಆ ಟೈಪ್ ಮಾಡ್ತೇವ್ ನಾವು. ಹಾ ಹೇಳಿದ್ ಬರಬ್ರಿ ಇತ್ಲೋ ಹೇಳ.
ಅಬ್ಬಾಬಾಬಾ ಮಾವ ಭಾರಿ ಇದಿ ಬಿಡು ನೀ. ಅಕ್ಕ ಯಾಕೆ ಹೊರಗೆ ಹಾಕ್ಯಾಳ ಅಂತ ಈಗ ಗೊತ್ತಾಯ್ತು. ನೀ ಏನೋ ಸರ್ಕಾರ ಕಟ್ತೀನಿ ಅಂದೆಲ್ಲ, ಕಟ್ಟೋಗು, ನಾನ್ ಬರ್ತೀನಿ ಈಗ.
ಲೇ ಕುಡ್ರಿಲೆ, ನಾವ್ ಕಟ್ಟೋ ಸರ್ಕಾರಕ್ಕೆ ಸೇಮ್ ನೀನ.
ಏ ಬ್ಯಾಡ್ ಬಿಡು ಮಾವ, ನಾ ಯಾಕೆ.
ಏ ಕುಂಡ್ರಲೇ, ನೀನ ಸೇಮ್ ಬಾಲಿ, ನಿಂಗ್ ಸಿ ಎಂ ಪೋಸ್ಟ್ ಕೊಡ್ದೇನ್ ಬಾಲಿ ಬಾ. ಕುಡ್ಕ್ರ ಏನೋ ತಿಳಿದ್ಬಿಟ್ರ ನೀವು. ಈಗೇನ್ ಹುಡುಗರಿಗೆ ಉತ್ಸಾಹನ ಇಲ್ಲ, ಎನರ್ಜಿನ ಇಲ್ಲ. ಅದಕ್ಕ ನಮ್ಮ ಕುಡಿಬೇಕನ್ನೋದು ಎನರ್ಜಿ ಬರ್ತೈತಿ, ಎನರ್ಜಿನ ಇಲ್ಲ, ಕುಡಿದ್ರೆ ಬರ್ತೈತಿ ಅದು ಎನರ್ಜಿ. ಸಿ ಎಂ ಸೀಟ್ ಕೊಡ್ದಾನಂದ್ರ ಅಲ್ಲ ಅಂದಾರ ಇವರೆಲ್ಲ. ಹುಡುಗಿಯರಿಂದ ಅಡ್ಡಾಡಕ ಲಾಯಕ್ ಇವ್ರ. ನಾವ ಅದ ನೋಡಿ, ದೇಶ ಕಟ್ಬೇಕು ನಾವು ಕುಡುಕ್ರ, ದೇಶ ನಡೆಸ್ಬೇಕು ನಾವು ಕುಡುಕ್ರ. ಎದಕ್ಕೂ ಉಪಯೋಗ ಇಲ್ಲ ಈಗಿನ ಹುಡುಗರು.
ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು.
ಏ ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ ಬಂದ ಇಳಿ ಹತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ್.
ಇವ್ರೇನು ಹಾಡು ಹಾಡಕತ್ತಾರ ಇಲ್ಲ ನನ್ನ ಹೆಂಡತಿ ಕಾಳು ಹಾಕಕತ್ತಾರ?
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ ಬಂದ ಇಳಿ.
ಲೇ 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 ಏ ಏ ಏ ಬೇಡ ಮಾರ್ರೆ, ನಿನ್ ಕೈ ಮುಗಿತೀನಿ ಸುಮೀರ. ಈಗಿದ ಲೋನ್ ಕಟ್ ಕಟ್ ಸಾಕಾಗ್ಬಿಟ್ಟೈತ್ ನನಗ. ಇನ್ನು ನೀ ಕಲ್ ಹೋಗದೆ ಅಂದ್ರ ಗ್ಲಾಸ್ ಪುಡಿ ಪುಡಿನ ಆಕೈತಿ. ಯಪ್ಪ ಬೇಡ ಮಾರ್ರೆ, ನಿನ್ ಕೈ ಮುಗಿತೀನಿ ಬಿಟ್ಬಿಡ. ನಿಂಗ ಏನಾಗ್ಬೇಕ?
ನೀ ಎಲ್ಲಿ ಹೊಂಟೀನೋ ಏನೋ ನಂಗೆ ಗೊತ್ತಿಲ್ಲ, ನನ್ನ ಮಾತ್ರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಗೆ ಬಿಡ್ಬೇಕು.
ಹಾ ಹಾ ಹಾ
ಬಟ್ ವಿತೌಟ್ ಮನಿ ಬಿಡಲಿಲ್ಲಪ್ಪ ಮಗನ ಅಂದ್ರ ಈ ಕಲ್ ನಿನ್ ತಲೆಯಾಗ ಇರ್ತದ.
ಏ ಬೇಡ ಮಾರ ಬೇಡ, ಸಂಗೊಳ್ಳಿ ಸರ್ಕಲ್ ಹೌದಿಲ್ಲ, ನಾ ಬಿಡ್ತೇನೆ. ನೀ ರೊಕ್ಕ ಕೊಡಕ್ ಹೋಗ್ಬೇಡ, ನೀ ಹತ್ತ ಕುಂದ್ರ, ನಾ ಕರ್ಕೊಂಡೋಗಿ ನಿಂಗೆ ಅಲ್ಲಿ ಬಿಟ್ಟು ಬಿಡ್ತೇನೆ. ಕಲ್ಲು ಹೋಗೋದ್ ಬಿಡದ, ತಲೆ ಕೆಡಿಸ್ಕೋಬೇಡ, ನೀ ಹತ್ತ.
ಹಿಂಗ ಬಾ ಮಗನ ದಾರಿ ಕರ್ಕೊಂಡೋಕೆ ಕಲ್ ತಗೊಲ್ಲದನ.
ಹಾ ಬಾ, ಹತ್ ಬಿಡ್. ಏ ಬೇಡ ಮಾರ ಬಾ.
ಹಾ ಚಲೋ ಮಾಡ.
ಹಾ
ನಿಂಗೊಂದ್ ಮಾತ್ ಹೇಳ್ದಂಗ್ ಕೇಳ್ದೇನ?
ಹಾ
ಈ ಎಲೆಕ್ಷನ್ ಟೈಮ್ನಾಗ ನಾವ್ ಒಂದ್ ಗದ್ದಲ ಮಾಡ್ದೇವಿ.
ಹಾ
ಏನಪ್ಪಾ ಅಂದ್ರ ಆ ಪಕ್ಷ ನಮ್ದು ಈ ಪಕ್ಷ ನಮ್ದು ಅಂತೇಳಿ ಎಲ್ಲ ಗದ್ದಲ ಮಾಡಂಗ್ ಮಾಡಿ ರಾತ್ರಿ ಆದ್ರ ಸಾಕ್ ಒಂದ ಟೇಬಲ್ ನ್ಯಾಗ ಕುಂದ್ ನಾವೆಲ್ಲಾರು ಎಣ್ಣೆ ಹೊಡಿತೇವ್ ನೋಡಪ್ಪ.
ಹಾ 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 ಆ
ಹಾ, ಇದಂಗಿರ್ಲಿ, ನಿಂಗ್ ಇನ್ನೊಂದ್ ಗೊತ್ತನ?
ಹಾ ಹಾ
ಈಗ ಬರೋ ಮುಂದಿನ ದಿನದಾಗ ಈ ಪಕ್ಷಗಳು ಗುಬ್ಬಿ ಇದು ಇರ್ತಲ್ಲ, ಅವಕ್ಕೆಲ್ಲ ನೀರ್ ಬದ್ಲಿ ಬೀರ್ ಕುಡ್ಸೋ ವ್ಯವಸ್ಥೆ ಮಾಡ್ಯಾವ ನಾವ್.
ಹಾ ಹಾ ಆ
ಮನ್ ಮನ್ಯಾರ ಆ ಮೀಟಿಂಗಿಗೆ ಚರ್ಚೆ ಮಾಡಿ ಮುಗಿಸ್ಕೊಂಬಂದ ನೋಡ್ ನಾ. ಬೀರ್ ಕುಡ್ಸೋಕ್ ಬೀರ್ ಅದೆಲ್ಲ ಹೋಗ್ಲಿ ಬಿಡಪ್ಪ. ಈ ಹೆಣ್ ಮಕ್ಕಳಿಗೆ ಈ ಬಸ್ ಏನ್ ಫ್ರೀ ಮಾಡ್ಯಾರಲ್ಲ, ಅದ್ರಲಿಂದ ನಿಮ್ಮ ಆಟೋದವ್ರಿಗೆ ಈ ಟ್ಯಾಕ್ಸಿಯರಿಗೆ ಎಷ್ಟ್ ನುಕ್ಸಾನ್ ಆಗೈತಿ, ನೀ ಎಷ್ಟ್ ಕಷ್ಟ ಆಗದಿ ಅನ್ನೋದು ನಂಗ ಅರ್ಥ ಆಕೈತಿ. ಈ ಮಂತ್ರಿ ಮುಖ್ಯಮಂತ್ರಿನ ಈ ಉಪ ಮುಖ್ಯಮಂತ್ರಿನ ಮೊನ್ನೆ ಡಿನ್ನರ್ ಕರ್ಸಿದ್ ನಾನ, ಕರಿಸಿ ಅವ್ರಿಗೆ ಕುಂಡ್ರಸ್ಕೊಂಡ್ ಬಾಳ್ ಚಂದ ಹೇಳೇನಿ, ಇಂಥವೆಲ್ಲಾ ಕೆಲ್ಸ ಮಾಡಾಕ್ ಹೋಗ್ಬೇಡ್ರಿ ಪಾಪ ಪಾಪ ಅವ್ರ ಮನಿ ಯಾಕ್ ಮುರ್ತೀರಿ, ಅವ್ರ ಅದ್ರಲ್ಲೇನ ಮನಿ ನಡೆಸ್ತಾರ ಅಂತೇಳಿ. ಏನ್ ಮಾಡುದು ಅದು ಬಿಡಪ್ಪ ಹೋಗ್ಲಿ. ಜಿಯೋ ಕಂಪ್ನಿ ಓನರ್ ಅಂಬಾನಿಗೆ ಬಾ ಅಂತ ಹೇಳಿ ನಾ ಈಗ ಬರಾಕತ್ತಾನವ, ಬಾ ಅಂತ ಫೋನ್ ಅಲ್ಲೇ ಭೇಟಿ ಹಾಕೊಂಡ ಈಗ ಕುಲ್ಲ ಹೇಳ್ತಾನವ. ನಿನ್ನೆ ಜಿಯೋ ಕಂಪ್ನಿ ಬಂದ್ ಆಗ್ಬೇಕಂದ್ರ ಬಂದ್ ಆಗ್ಬೇಕಂದ್ರ ಕುಲ್ಲ ಹೇಳ್ತಾನ ಈಗ ಅವ್ನು.
ತೆಗಿ. ಏ ಇಳನೆ
ಯಾಕೋ ಏನದ, ಯಾಕೋ ಏನದು? ಹ
ಏನ್ ಏ ಏನಾತು? ಏ ಏ ಏ ಏ ಇದ್ದಿದ್ದು ಹೇಳಂಗ ಏನ್ ಹೆಂಗ್ ಮಾಡ್ತೀರ? ಏ ಏ ಏ ಏ ಏ ಏ ಇದ್ದಿದ್ದು ಎಲ್ಲಿ ಹಿಂಗೆ ಎದ್ದು ಬಂದಿದ್ದು?
ಏ ಅಣ್ಣ ತಪ್ಪಾತು ಅಣ್ಣ, ತಪ್ಪಾತು, ಕೈ ಮುಗಿತೇನ ಅಣ್ಣ. ಏ ಅಣ್ಣ ಅಣ್ಣ ತಪ್ಪಾತು ಮರ್ಯ, ನೀ ಹೊಡೆದಿದ್ದಕ್ಕ ನನ್ ನಿಶೇನ ಹೇಳ್ದು, ತಪ್ಪಾತಣ್ಣ ತಪ್ಪಾತ್. ಮನ್ಯಾಗ ಮನ್ಯಾಗ ಹೆಂಡ್ರ ಮಕ್ಳು ಕಾಯ್ತಿರ್ತಾರಣ್ಣ ಮರ್ಯ, ಹೊಡೆದಿದ್ ಕೊಡ್ಸಕ್ ನಿಶೆ ಎಲ್ಲ ಹೇಳ್ದು.
ಮೊದಲು ದಾರಿ ಬಿಡ್ನಿ ಇಲ್ಲಿಂದ.
ಅಣ್ಣ ಚಲೋ ಮಾಡಿದಿ ನೋಡವಂಗ, ಅಗಳಿಂತ್ರ ಆತ್ಪ ತಲಿ ತಿನ್ನತ್ತಿದ್ದ, ನಾನ ಹೊಡಿಬೇಕಂತ ಮಾಡಿದ್ನಿ ಅವಂಗ.
ಆ ಬರ ಹುಡುಗಿ ಸಿಕ್ಕ್ರ ಸಾಕ ಹಾಡಾಡ್ಕೊಂಡ್ ಪಟಾಯಿಸ್ತೀರ ನೀವ? ಹಾ
ಏ ಇಲ್ಲ.
ಏ ನಾವ್ ಪಟಾಯಿಸಿದ್ರ ನಿನಗೇನಾಯ್ತ್ಲೆ?
ಹಾ ನನಗೇನಾತ? ಆಕಿ ನನ್ನ ಹೆಂಡ್ತಿಲೇ.
ಏನ
ಓ ಆಟೋದವ್ರ ಬುದ್ಧಿ ನಮ್ಗ್ ಗೊತ್ತಿಲ್ಲ ಅಂತ ಮಾಡಿ ಏನ? ಹೀರೋಸಮ್ ತೋರಿಸಿ ಹುಡುಗಿ ಎಬ್ಬಸ್ಬೇಕಂತ ಮಾಡಿ, ಅದು ನಮ್ ಕಾಲೇಜ್ ಹುಡುಗಿ ನನ್ ಮುಂದನೆ ಪಟಾಯಿಸ್ಬೇಕಂತ ಮಾಡಿ ಏನ?
ಲೇ ಬೇಕಿದ್ರ ಆಕಿನ ಕೇಳ್ರಿ.
ರೀ ನೀವೇನ್ ಹೆದರಾಕೋಬೇಡ್ರಿ, ನಾದೇನ್ ನಿಮ್ ಕೂಡ. ನೀವು ದಿನ ನಿಮ್ ಹಿಂದ ಫಾಲೋ ಮಾಡುದು, ರ್ಯಾಗಿಂಗ್ ಮಾಡುದು, ಪಟಾಯಿಸುದು ಮಾಡತಾನ ಇಲ್ರಿ. ಹೇಳ್ರಿ ನೀವ್ ಒಂದ್ ಮಾತ್ ಹೇಳ್ರಿ, ನಾದೇನ್ ನಿಮ್ ಕೂಡ.
ಮೇಡಮ್ ಹೇಳ್ರಿ, ನಿಮ್ ಗಂಡ ಅಲ್ಲ ಅಂತ ಹೇಳ್ರಿ. ಇವ್ನು ಒಂದ್ ಕೈ ಇಲ್ಲೇ ನೋಡ್ಕೊಂಡ್ ಬಿಡ್ತೀವಿ ಅವನಿಗೆ.
ಇವ್ರ ನಮ್ಮ ಯಜಮಾನ್ರಿ.
ಕೇಳಿಸ್ಕೊಂಡ್ರ ಮಕ್ಳ, ನನ್ನ ಕಣ್ಣು ಮುಂದನ ನನ್ನ ಆಟೋದಾಗ ಕುಂತ ನನ್ನ ಹೆಂಡತಿಗೆ ಪಟಾಯಿಸ್ತಾರೆ. ಹಾ
ಲೇ ನಮ್ಗೇನ್ ಗೊತ್ತಾಗ್ಬೇಕು ನೀನ್ ಹೆಂಡ್ತಿ ಅಂತ ಹೇಳಿ? ಕೊಳ್ಳಾಗ ತಾಳಿಲ್ಲ, ಹಣಿ ಮ್ಯಾಲ್ ಕುಂಕುಮ ಇಲ್ಲ, ಕಾಲುಂಗ್ರಿ ಇಲ್ಲ, ನಿನ್ ಹೆಂಡತಿಗೆ ಹೇಳ್ಕೊಲಿ,
ಲೇ ಮೊದಲು ನೀನ್ ಹೆಂಡ್ತೀನಿ ಸರ ನೆಟ್ಟಿಗಿಟ್ಕೋ, ಆಮೇಲೆ ಹೇಳ ನಮಗ. ಹೋಗ್ಲೇ.
ನಿನ್ ಹೆಂಡತಿಗೆ ಹೇಳ್ಕೊಲಿ ಬುದ್ಧಿ.
ಮಾಮ.
ಅಕ್ಕನ ಮಗಳು ಸಣ್ಣ ಕದಿ ಅಂತ ನೀ ಯಾವ ಕಾಲೇಜ್ ಹೇಳಿದ್ರು ಅದ ಕಾಲೇಜ್ ಹಚ್ಚೀನಿ, ನೀ ಏನು ಹೇಳಿದ್ರು ಅದನ್ನ ಮಾಡೀನಿ. ನಮ್ಮ ಅಕ್ಕ ನಿನಗೆ ಸಂಸ್ಕೃತಿ ಅಂತ ಹೆಸರಿಟ್ಟಾಳ. ಆ ಹೆಸರಿನ ಅರ್ಥ ಗೊತ್ತೇನ್ಲೆ ನಿನಗ? ಈ ಹೆಣ್ಮಕ್ಳಿಗೆ ನಮ್ಮ ಸಂಸ್ಕೃತಿ ಬಗ್ಗೆ ಯಾವಾಗ ಅರ್ಥ ಆಗುತ್ತೋ ಏನೋ. ಮದುವೆ ಆಗಿರೋ ಹೆಣ್ಮಕ್ಳಿಗಾಗ್ಲಿ, ಮದುವೆ ಆಗದೆ ಇರೋ ಹುಡುಗಿರಿಗಾಗ್ಲಿ ಹಣೆ ಮೇಲೆ ಕುಂಕುಮ ಇರ್ಬೇಕು. ಈಗಿಲ್ಲಿ ಹುಡುಗ್ಯಾರ ಫ್ಯಾಷನ್ಗಂತ ಬಿದ್ದು ಎಲ್ಲ ಮರ್ತು ಬಿಟ್ಟಾರ. ದೊಡ್ಡೋರು ಸುಮ್ಮನೆ ಹೇಳಿಲ್ಲ, ಕೊಳ್ಳಾಗ ತಾಳಿ, ಕಾಲಾಗ ಕಾಲುಂಗ್ರ, ಕೈಯಾಗ ಬಳಿ, ಹಣೆ ಮ್ಯಾಗ ಕುಂಕುಮ ಇವೆಲ್ಲ ಇದ್ರ ಪರಪುರುಷರ ವಕ್ರದೃಷ್ಟಿ ಬೀಳಂಗಿಲ್ಲ. ಕಾಮುಕರ ದೃಷ್ಟಿಯಿಂದ ಹೆಣ್ಮಕ್ಳನ್ನ ಕೊಳ್ಳಾಗಿನ ತಾಳಿ ರಕ್ಷಣೆ ಮಾಡತ್ತ. ಇದು ಗೊತ್ತೇನ್ ನಿನಗ? ಇದ ಗೊತ್ತಿಲ್ಲ ಅಂದ್ರ ನೀನ್ ಏನ್ ಎಜುಕೇಶನ್ ಮಾಡಿ ಏನ್ ಪ್ರಯೋಜನ? ಫ್ಯಾಷನ್ಗಂತ ಬಿದ್ದ ಹಾಳಾಗ್ಬೇಡ, ಬಾ.